Hello friends, welcome to Kavya's cooking channel. ಇವತ್ತು ಸಿಂಪಲ್ ಆಗಿ ಇನ್ಸ್ಟೆಂಟ್ ಆಗಿ ಸಾಂಬಾರ್ ಮಾಡೋದು, ಮೊಸರು ಸಾಂಬಾರ್ ಮಾಡೋದು ಯಾವ ರೀತಿ ಅಂತ ನೋಡ್ಕೊಳ್ಳೋಣ. ಫಸ್ಟು ಒಂದು ನಾನ್ ಸ್ಟಿಕ್ ಪ್ಯಾನ್ಗೆ ನಾನು ಎರಡೇ ಎರಡು ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಜಾಸ್ತಿ ಎಣ್ಣೆ ಬೇಡ, ಎರಡೇ ಎರಡು ಟೀ ಸ್ಪೂನ್ ಸಾಕು ಇದಕ್ಕೆ. ಇವಾಗ ಎಣ್ಣೆ ಬಿಸಿ ಆಗಿದೆ. ಇದಕ್ಕೆ ನಾನು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಒಂದು ಅರ್ಧ ಅರ್ಧ ಟೀ ಸ್ಪೂನ್ ಅಷ್ಟು ಹಾಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ಚಟಪಟ ಅಂತ ಅನ್ಲಿ. ಸಾಸಿವೆ ಎಲ್ಲ ಚಟಪಟ ಅಂತ ಅಂತ ಇದೆ. ಇವಾಗ ಇದಕ್ಕೆ ಎರಡೇ ಎರಡು ಹಸಿಮೆಣಸಿನ್ಕಾಯಿ ನಾನು ಈ ರೀತಿ ಸೀಲ್ ಇಟ್ಕೊಂಡಿದ್ದೀನಿ, ಮತ್ತೆ ಸ್ವಲ್ಪ ಕರಿಬೇವಿನ ಎಲೆ, ಮತ್ತೆ ಒಂದು ಈರುಳ್ಳಿನ ನಾನು ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಿಷ್ಟನ್ನು ಹಾಕೊಳ್ಳೋಣ. ಈರುಳ್ಳಿ ಎಲ್ಲ ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ, ಈರುಳ್ಳಿ ಎಲ್ಲ ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಒಲೆನ ಆರಿಸ್ಕೊತಾ ಇದ್ದೀನಿ. ಇದು ಒಗ್ಗರಣೆ ಏನ್ ಮಾಡಿದೀವಿ ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಆಮೇಲೆನೆ ನಾವು ಮೊಸರು ಮಿಕ್ಕಿದ ಇಂಗ್ರೀಡಿಯೆಂಟ್ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇದು ಪೂರ್ತಿ ಕೂಲ್ ಆಗ್ಲಿಕ್ಕೆ ಬಿಡೋಣ ನಾನು. ನೋಡಿ, ಇವಾಗ ಇದು ನಾವೇನು ಒಗ್ಗರಣೆ ಮಾಡ್ಕೊಂಡಿದ್ವಿ ಪೂರ್ತಿಯಾಗಿ ತಣ್ಣಗಾಗಿದೆ. ಇವಾಗ ಇದಕ್ಕೆ ನಾನು ನೋಡಿ ಒಂದು ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಸಾಂಬಾರ್ ಪೌಡರ್ ಹಾಕ್ತಾ ಇದ್ದೀನಿ. ಇದನ್ನೇನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ, ಸಾಂಬಾರ್ ಪೌಡರ್ ಹಾಗೆ ಹಾಕೋಬೋದು. ಒಂದು ಮೂರು ಟೇಬಲ್ ಸ್ಪೂನ್ನಷ್ಟು ಕಾಯಿ ತುರಿ, ಫ್ರೆಶ್ ತೆಂಗಿನ ತುರಿ ಇದು. ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವಂಥದ್ದು ಕೊತ್ತಂಬರಿ ಸೊಪ್ಪು. ಇವಾಗ ಈ ಮಿಕ್ಸ್ಚರ್ಗೆ ನಾನು ಒಂದು ಕಪ್ನಷ್ಟು ಮೊಸರು ಹಾಕೋತಾ ಇದ್ದೀನಿ. ಮೊಸರನ್ನ ಏನು ಕಡಿ ಕಡಿಯೋ ಅವಶ್ಯಕತೆ ಇಲ್ಲ, ಹಾಗೆ ಗಟ್ಟಿ ಗಟ್ಟಿ ಇದ್ರೂ ಚೆನ್ನಾಗಿರುತ್ತೆ. ಇವಾಗ ಇದನ್ನ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ತುಂಬಾ ಸಿಂಪಲ್ ರೆಸಿಪಿ. ಯಾವಾಗಲೂ ಒಂದ್ ರೀತಿ ಬಿಸಿ ಬೇಳೆ ಸಾಂಬಾರ್ ತಿಂದು ಏನಾದರೂ ಬೇಜಾರಾಗಿದ್ರೆ ಈ ರೀತಿ ಮಾಡ್ಕೊಳ್ಳಿ. ದಿಢೀರಂತ ಆಗುತ್ತೆ, ಅಥವಾ ಎಲ್ಲಾದ್ರೂ ಹೋಗಿ ಬಂದು ಹೊರಗಡೆ ಹೋಗಿ ಬಂದು ಸಮಯ ಇಲ್ಲ, ಅನ್ನ ಎಲ್ಲ ಮಾಡಬೇಕು, ಸಾಂಬಾರೆಲ್ಲ ಮಾಡಬೇಕು, ಏನ್ ಮಾಡೋದು ಅಂತ ಅನ್ಬೇಕಾದ್ರೆ ಒಂದ್ ಅರ್ಧ ಲೀಟ್ರ್ ಪ್ಯಾಕೆಟ್ ಮೊಸರು ತಂದ್ಕೊಂಡು ಈ ರೀತಿಯಾಗಿ ಒಗ್ಗರಣೆ ಮಾಡ್ಕೊಳ್ಳೋದು, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇನೆ. ತುಂಬಾ ಸಿಂಪಲ್ ಇದು, ತುಂಬಾ ಚೆನ್ನಾಗೂ ಇರುತ್ತೆ, ಮುದ್ದೆಗೂ ಹೊಂದುತ್ತೆ ತುಂಬಾ ಚೆನ್ನಾಗಿ. ಅನ್ನ ಬಿಸಿ ಬಿಸಿ ಅನ್ನಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇದು ಮಾತ್ರ ತಣ್ಣಗಿರುತ್ತೆ, ತಣ್ಣಗಿರೋ ಸಾಂಬಾರ್ ಅಂತ ಹೇಳ್ಬೋದು ಮೊಸರು ಸಾರು ಇದು. ಇದನ್ನೇನು ಬಿಸಿ ಮಾಡಬಾರ್ದು, ಆಗ ಮಾಡಿ ಹಾಗೆ ಖಾಲಿ ಮಾಡ್ಬಿಡ್ಬೇಕು ಇದನ್ನ. ಸೊ ಇವತ್ತು ನಾನು ಮಾಡಿದ ದಿಢೀರ್ ಮೊಸರು ಸಾಂಬಾರ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಫೈನಲ್ ಆಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ. Thank you for watching. Take care.